ಮೇಡಮ್, ಅವ್ರು ಮಾಡೋದೆಲ್ಲ ಫ್ರಾಡ್ ಕೆಲಸನೇ ಮೇಡಮ್. ಟೋಟಲ್ ಆಗಿ ಇಡೀ ಬೇರೆ ಕಡೆ ಮಾಡಿ ಮೇಡಮ್, ದಯವಿಟ್ಟು.
ಇವ್ರನ್ನ ಬೇರೆ ಕಡೆ ಇವ್ರು ಇದೇ ಕಂಪ್ಲೇಂಟ್ಸ್ ತಗೊಂಡು ಸಾರ್ವಜನಿಕವಾಗಿ
ಮೇಡಮ್, ಎನ್ ಒ ಸಿ ಬೇಕಂದ್ರೆ ಸಾವಿರದ ಐನೂರು ತಗೊಂತಾನೆ ಮೇಡಮ್. ಎನ್ ಒ ಸಿ ಕೊಡ್ಬೇಕಂದ್ರೆ ಸಾವಿರದ ಐನೂರು, ಪಾವತಿ ಖಾತೆ ಬೇಕಂದ್ರೆ ಹತ್ತು ಸಾವಿರ.
ಆಯ್ತಪ್ಪ, ನೀವು ಈಗ ರೈಟಿಂಗ್ ಅಲ್ಲೂ ಕೊಡ್ಬೋದಲ್ಲ?
ಮೇಡಮ್, ಅಲ್ಲ, ವೇಟಿಂಗ್ ಅಲ್ಲಿ ಕೊಟ್ಟಿದ್ದೀವಿ ಮೇಡಮ್. ತಹಶೀಲ್ದಾರ್ ಮೇಡಮ್ ಅವ್ರಿಗೆ.
ಕೊಡಿ ರೈಟಿಂಗ್ ಅಲ್ಲಿ. ನೀವ್ ಎರಡ್ ಲೈನ್ ರೈಟಿಂಗ್ ಅಲ್ಲಿ ಕೊಡಿ.
ಕೇಳಿ ಮೇಡಮ್.
ಸರ್ಟಿಫಿಕೇಟ್ಗೆ ಐದ್ ಸಾವಿರ ತಗೊಂಡಿದ್ದಾನೆ.
Video
ಸಣ್ಣ ರೈತರ
ಐದು ಸಾವಿರ ಕೇಳ್ತಾರೆ ಮೇಡಮ್.
ಅಗ್ರಿಕಲ್ಚರ್.
ಮೇಡಮ್, ಪೆನ್ಷನ್ ಲಿಂಕ್ ಮಾಡ್ಬೇಕಂದ್ರೆ ಐನೂರು ರೂಪಾಯಿ ಕೊಡ್ಬೇಕು ಅವ್ರಿಗೆ. ಇನ್ಕಮ್ ಸರ್ಟಿಫಿಕೇಟ್ ಮಾಡ್ಬೇಕಂದ್ರೆ ಪ್ರತಿಯೊಂದಕ್ಕೂ ರೇಟ್
ಆಯ್ತಪ್ಪ, ಅವ್ರಿಗೆ ಅವ್ರ ಜವಾಬ್ದಾರಿ ಅರ್ಥ ಮಾಡ್ಕೊಂತ ಇಲ್ಲ. ನಿಮಗೆ ಆ ಭಾಗದಲ್ಲಿ
ಮೇಡಮ್, ನಾವು ನಿಮ್ಗೆ ನೀವು ಒಬ್ಬ ಜನಪ್ರತಿನಿಧಿ ಮೇಡಮ್, ದಯವಿಟ್ಟು ಅವನ್ನ ಲೀನಿಂದ ಕಳಿಸ್ಬಿಡಿ ಮೇಡಮ್. ಅವರನ್ನ ಬೇರೆ ಕಡೆಯಿಂದ ಕಳಿಸಿ ಮೇಡಮ್. ಅವ್ರೇನಂತಾರೆ ಗೊತ್ತ ಒಂದು ಅವ್ರೇನಂತಾರೆ ಗೊತ್ತಾ ಮೇಡಮ್? ಜನಗಳ ಹತ್ರ ಹೇಗೆ ಹೇಗೆ ಬಿಟ್ಟು ಸಾಕಾಗ್ಬಿಟ್ಟಿದೆ ನನಗೆ ಅಂತ ಹೇಳ್ತಾರೆ ಮೇಡಮ್.
ಒಂದೇ ಒಂದು ವಿಷಯ ಮೇಡಮ್, ನನ್ನ ಫ್ರೆಂಡ್ಸ್ ಆಗಿದ್ರು. ಯಪ್ಪ, ಇವಾಗ ನಮ್ಗೆ ಮಾತಾಡಕ್ಕೆ ಇದಿಲ್ಲ, ಪುರ್ಸತ್ತಿಲ್ಲ, ನಾಳೆ ಸಂಡೇ ಫ್ರೀ ಆಗಿರ್ತೀವಿ, ಕಾಲ್ ಮಾಡ್ಕೊಂಡು ಬಾಪ್ಪ ಅಂತ. ಕಾಲ್ ಮಾಡಿದ್ವಿ ಮೇಡಮ್. ಸರ್, ಎಲ್ಲಿದ್ರೆ ಸರ್ ಅಂತ. ಹೆಂಡತಿ ಕೈ ಕೊಟ್ಬಿಟ್ಟು, ಸರ್, ನೀವು ಈ ಥರ ಎಲ್ಲ ಮಾಡಿದ್ದೀರ ಅಂತ ನಾನು ನಿಮ್ಮ ಊರ ಮೇಲೆ ನೋಟಿಸ್ ಕಳಿಸಿದೆ ಅಂತ ಹೆಂಡತಿ ಕೈ ಫೋನ್ ಕೊಟ್ಟು ಇದು ಮಾಡಿಸಿದೆ ಮೇಡಮ್.
ಹಾ, ನಿನ್ನೆ ಬ- ಮೊನ್ನೆ ಬಂದಾಗ ಹೇಳಿದ್ರಲ್ಲ, ಸ್ಮಶಾನಕ್ಕೆ ಸ್ಮಶಾನದ ಜಾಗ ಗೊತ್ತೀನ ಅಲ್ವಪ್ಪ ಖಾಲಿ. ಏನಪ್ಪಾ ನಿಮ್ಗೆ ಇಷ್ಟೊಂದು ತಲೆನೋವು? ಯಾವ ಊರ್ಗ್ ಹೋದ್ರು ಎಲ್ಲಾದ್ರೂ ಬೇರೆ ಜಾಗಕ್ಕಾದ್ರೂ ಹಾಕಿ. ಆದೇಶ ಮಾಡಿದ್ದಾರೆ, ಹೇಳ್ತಾ ಇದ್ದಾರೆ. ಆದೇಶದಲ್ಲಿ, ನಿಮ್ಮ ಆದೇಶದಲ್ಲಿ ಮೇಲ್ಕಂಡ ವಿಷಯಕ್ಕೆ, ಅಂದ್ರೆ ದಾಸನಹಳ್ಳಿ ಗ್ರಾಮಕ್ಕೆ ಸ್ಮಶಾನ ಮಂಜೂರು ಮಾಡುವುದು, ಇದಕ್ಕೆ ಸಂಬಂಧಪಟ್ಟಂಗೆ ನೀವು ಮಾಡಿದೀರಾ. ಆದೇಶದಂತೆ ಇವರು ಭೂಮಾಪಕರು ಸರ್ವೆ ನಂಬರ್ ಗೋಮಾಳ ಜಮೀನಾಗಿದ್ದು, ಇದರಲ್ಲಿ ಒಂದು ಎಕರೆ ಸ್ಮಶಾನಕ್ಕೆ ನಿಗದಿಪಡಿಸಿರುತ್ತಾರೆ. ಇದುವರೆಗೂ ತಾವು ಆ ಗ್ರಾಮಕ್ಕೆ ಸ್ಮಶಾನ ಮಂಜೂರು ಮಾಡಿರುವುದಿಲ್ಲ. ಆದ್ದರಿಂದ ಮಾಡಿರುವುದಿಲ್ಲ. ಅವರೇ ಹೇಳ್ಬೇಕು. ಅವ್ರ ಇಲಾಖೆ ನೀವ್ ಹೇಳಿದ್ರೆ, ರೆವಿನ್ಯೂ ಡಿಪಾರ್ಟ್ಮೆಂಟ್ ನೀವೇ ಹೇಳಿದ್ರೆ ಪ್ರಯೋಜನ ಏನು? ಅವ್ರು ಏನ್ ಪ್ರೋಸೆಸ್ ಆಗಿದೆ ಅಂತ ಹೇಳ್ಬೇಕಾ? ಕುತ್ಕೋಕಂದ, ಕುತ್ಕೋ, ಅಮ್ಮ ಬರ್ತಾರೆ. ಗೌರ್ಮೆಂಟ್ ಜಾಗಕ್ಕೆ ಯಾರಪ್ಪ ಕೋರ್ಟ್ ಹೋಗೋದು? ಯಾರು ಕೋರ್ಟ್ ಹೋಗೋದು? ಗೌರ್ಮೆಂಟ್ ಜಾಗ ನಾವು ಮಂಜೂರು ಮಾಡಿದ್ಮೇಲೆ ಯಾರು ಹೋಗ್ತಾರೆ? ಯಾರು ಹೋಗ್ತಾರೆ? ಸರ್ಕಾರದ ಜಾಗಕ್ಕೆ ಬೇಕಾಗೆ ಯಾಕೋ ದುಡ್ಡಿದೆ ಅಂತ ಕೋರ್ಟ್ ಹೋಗ್ಬಿಟ್ರೆ ಅದೆಲ್ಲ ಪೆಂಡಿಂಗ್ ಇಡಕ್ಕಾಗತ್ತಾ? ಸರ್ಕಾರದ ಜಾಗ ಅಂತ ನಿಮ್ಗೆ ಖಾತ್ರಿ ಇದೆಯಾ? ಗೋಮಾಳ ಜಾಗ ಅಂತ ಖಾತ್ರಿ ಇದೆಯಾ? ಖಾತ್ರಿ ಇದೆಯಾ ಅದು ನಿಮ್ಗೆ ಜಾಗ ಗೋಮಾಳದ್ದು?
ಹೊಸ ದುರಸ್ತಿ ಆಗಿ ಹೊಸ ದುರಸ್ತಿ ಆಗಿ ಬೇರೆಯವ್ರು ಮಾರಾಟ ಆಗಿದೆ. ನ್ಯಾಯಾಲಯದಲ್ಲಿ ಮತ್ತೆ ಬಾವಿಗಳು
ಇವರೇ ಬರ್ದವ್ರೆ,
ಒಂದ್ ಕೆಲ್ಸ ಮಾಡಿ, ಏನು ಇವ್ರದೆಲ್ಲ ನಾ ಇದ್ರ ಬಗ್ಗೆ ತಿಳುವಳಿಕೆ ಇತ್ತು, ನಾಲೆಡ್ಜ್ ಇದ್ದು, ಏನು ಒಂದೊಂದ್ಸತಿ ಓವರ್ ಸ್ಮಾರ್ಟ್ ಆಗಿ ಬಿಹೇವ್ ಮಾಡ್ತಾರೆ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಇದೆ. ಏನೇನ್ ದಾಖಲೆ ಇದೆ ನೀವು ಫಸ್ಟ್ ಕೊಡಿ. ಏನ್ ದಾಖಲೆ ಇದೆ? ಒಂದ್ ನಿಮಿಷ, ಇದೇನಿದು? Survey sketch. ಇದು ಕರೆಕ್ಟ್ ಆಗಿದ್ಯಾ? ಇದು ಕರೆಕ್ಟ್ ಆಗಿದ್ಯಾ? ಹಾ, ಇದು ನಿಮ್ದೇನಾ ರಿಪೋರ್ಟು? ಇದು ಹಿಂದೆ ನಿಮ್ದೇನಾ ರಿಪೋರ್ಟ್? ಇದು ನಿಮ್ದೇನಾ ನಿಮ್ದೇನಾ ರಿಪೋರ್ಟು? ಹಾ, ನಿಮ್ ರಿಪೋರ್ಟ್ ಇದು. ನಿಮ್ ರಿಪೋರ್ಟ್ ಅಂದ್ರೆ ನೀವು ಅಧಿಕೃತವಾಗಿ ಈ ತರ ನೀವು ರಿಪೋರ್ಟ್ ಮಾಡ್ತಾ ಇರೋದು. ಅವಾಗ ಮೊದಲದೊಂದು ರಿಪೋರ್ಟ್, ಈಗ ಒಂದ್ ರಿಪೋರ್ಟ್ ಮಾಡ್ತೀರಾ?
ನಾವು ಸ್ಟಾರ್ಟಿಂಗ್ ಬಂದಾಗ ಗೋಮಾಳ ತೋರಿಸ್ತಾ ಇತ್ತು. ಆದ್ರೆ ಅಲ್ಲಿ ಹೋಗಿ ಪೊಸಿಷನ್ ನೋಡಿದಾಗ ಮಾವಿನ ಮರಗಳಿತ್ತು. ಮಾವಿನ ಮರಗಳು ಯಾರು ಉಳುಮೆ ಮಾಡ್ತಾ ಇದ್ದಾರೆ ಅಂತ ಕೇಳಿದಾಗ ಈ ತರ ಮಾಡ್ತಾ ಇದ್ದಾರೆ ಸರ್ ಅಂತ ಇವರೇ ಹೇಳಿದ್ರು.
ಮುಂಜೂರಾಗಿದ್ರೆ ನಂಗೆ ದಾಖಲೆಗಳು ಫಸ್ಟ್ ಐಡೆಂಟಿಫೈ ಮಾಡಿ. ಇವ್ರು ಹೇಳ್ತಾ ಇದಾರಲ್ಲ, ಕುತ್ಕೊಂಡು ವೆರಿಫೈ ಮಾಡಿ. ಆಯ್ತು, ನಮಗೊಂದ್ ನಾಲ್ಕೈದು ದಿನ ಸಮಯ ಕೊಡಿ, ಕಾಲಾವಕಾಶ ಕೊಡಿ.
ಎಡಿ ಎಲ್ಲಾರು ಬರ್ತಿದಾರೆ ಮೇಡಮ್, ಒಂದು ಐದು ನಿಮಿಷ.
ಹಾ, ಇರ್ಲಿ, ವೆರಿಫೈ ಮಾಡ್ಲಿ ಅವರು.
ಇವ್ರು ಇರ್ಲಿ ಒಂದು ಐದು ನಿಮಿಷ.
ಕೊಡಿ ಒಂದಿನ ಟೈಮ್. ಇವೆಲ್ಲ ನೀವೇನ್ ದಾಖಲೆ ಕೊಟ್ಟಿದ್ದೀರಾ ಇಟ್ಕೊಳ್ಳಿ. ಆಯ್ತು, ಅವರು ಎ ಡಿ ಎಲ್ಲ ಬರ್ತಾ ಇದಾರೆ ಮಧ್ಯಾಹ್ನದೊಳಗಡೆ.
ಮೊನ್ನೆ ಏನ್ ಮಾಡಿದ್ದಾರೆ ಗೊತ್ತಾ ಮೇಡಮ್? ಗೊತ್ತಿಲ್ಲದೆ ಇರೋರ ಹತ್ರ ಇದು ಬರ್ಕೊಂಡು ಮಾಜರ್ ಬರ್ಕೊಂಡು ಯಾವ್ದೋ ಕಾಂಟ್ರಾಕ್ಟ್ ಬಂದಿದ್ದೀವಿ ಸೈನ್ ಮಾಡಿ ಅಂತ, ಯಾರು ರೋಡ್ ಪಕ್ಕದಲ್ಲಿ ಯಾರಿದ್ರೆ ಅವ್ರ ಹತ್ರ ಸೈನ್ ಮಾಡಿ.
ಫೋರ್ಜರಿ ಸೈನ್.
ಅದೇನಕ್ ಮಾಡಿಸ್ದೆ?
ಮೇಡಮ್, ಇಲ್ಲೇ.
ಮಾಡಿಸ್ದೆ?
ರಮೇಶ್
ನೋಡಿ ಮೇಡಮ್, ಇವ್ರ ಹತ್ರ ಇವ್ರ ಹತ್ರ
ಕೇಳಿ ನೀವೇ.
ಏನಂತ ಕೇಳಿದಾರಪ್ಪ ರೋಡ್ ಪಕ್ಕ ಬಂದು? తెలుగులోనే చెప్పప్ప.
ఖాతాకి యాವ್ದು వచ్చింది అని చెప్పి అని చెప్పి
ఆ. ಯಾವ ఖాతా అడగలి కదా, నీ ఖాతానే రాసుకుంటే ఏం చేస్తావు?
కదా.
కళ్ళు లేదా అట్లయితే?
చదువులే కదా మేడం మేము.
కళ్ళు ఉండాలి.
నీకేమని చెప్పిన చెప్పప్ప.
చదువులేని వాళ్ళంతా ఎవరు బతుకుతానే లేదప్ప.
ಇರಿಗೇಷನ್ ಮೇಡಮ್ ವೆಂಕಟರಮಣ ಇದ್ದಾರೆ ಮೇಡಮ್ ಮೆಂಬರು.
ಕೇಳಿ ಮೇಡಮ್.
ನೀವೇನ್ ಕೆಲ್ಸ ಮಾಡ್ತೀರಾ?
ನಾವು ಟೀಮ್.
ಅವ್ರು ರೈತರ, ನೀವ್ ರೈತರ? ఏంపా అట్లయితే చదువులేదంటే వాళ్ళంతా బతుకుతానే లేదా?
చదువులకి ఏమన్నా మాకు ఏమన్నా వస్తా ఉంటే ఏ కుద్దని చెప్పి ఉండిపోతుంది.
అట్లయితే యోచన చేయాల్సి ఉండే.
ಏನೋ ಒಂದು ನಂಬಿಕೆ ಅಲ್ವಾ ಮೇಡಮ್?
మా ఊరు
ಮೇಡಮ್, ಅವ್ರು ಮಾಡೋದೆಲ್ಲ ಫ್ರಾಡ್ ಕೆಲಸನೇ ಮೇಡಮ್. ಟೋಟಲ್ ಆಗಿ ಇಡೀ ಬೇರೆ ಕಡೆ ಮಾಡಿ ಮೇಡಮ್ ದಯವಿಟ್ಟು.
ಇವ್ರನ್ನ ಬೇರೆ ಕಡೆ ಇವ್ರು ಇದೇ ಕಂಪ್ಲೇಂಟ್ಸ್ ತಗೊಂಡು ಸಾರ್ವಜನಿಕವಾಗಿ ಕುಂದು ಕೊರತೆ ಬಂದಿರೋ
ಮೇಡಮ್, ಎನ್ ಒ ಸಿ ಬೇಕಂದ್ರೆ ಸಾವಿರದ ಐನೂರು ತಗೊಂತಾನೆ ಮೇಡಮ್. ಎನ್ ಒ ಸಿ ಕೊಡ್ಬೇಕಂದ್ರೆ ಸಾವಿರದ ಐನೂರು, ಪಾವತಿ ಖಾತೆ ಬೇಕಂದ್ರೆ ಹತ್ತು ಸಾವಿರ.
ಆಯ್ತಪ್ಪ, ನೀವು ಈಗ ರೈಟಿಂಗ್ ಅಲ್ಲೂ ಕೊಡ್ಬೋದಲ್ಲ?
ಮೇಡಮ್. ರೈಟಿಂಗ್ ಅಲ್ಲಿ ಕೊಟ್ಟಿದ್ದೀವಿ ಮೇಡಮ್ ತಹಶೀಲ್ದಾರ್ ಮೇಡಮ್ ಅವ್ರಿಗೆ.
ಕೊಡಿ ರೈಟಿಂಗ್ ಅಲ್ಲಿ. ನೀವ್ ಎರಡ್ ಲೈನ್ ರೈಟಿಂಗ್ ಅಲ್ಲಿ ಕೊಡಿ.
ಇವ್ರ ಹತ್ರ ಮೇಡಮ್ ಸನ್ರೈಸ್ ಸರ್ಟಿಫಿಕೇಟ್ಗೆ
ಕೇಳಿ ಮೇಡಮ್.
ಹ?
ಐದ್ ಸಾವಿರ ತಗೊಂಡಿದ್ದಾನೆ ಮೇಡಮ್.
ಏನ್
ವಿಡಿಯೋ
ಸನ್ರೈಸ್ ಸರ್ಟಿಫಿಕೇಟ್ಗೆ
Agriculture certificate madam, agriculture
ಸಣ್ಣ ರೈತರ ಸರ್ವೆ.
ಸನ್ರೈಸ್ ಸರ್ಟಿಫಿಕೇಟ್
ಹ್ಞೂ ಮೇಡಮ್.
ಐದ್ ಸಾವಿರ ಕೇಳ್ತಾರೆ ಮೇಡಮ್. ಅಗ್ರಿಕಲ್ಚರ್ ಇದರಲ್ಲಿ education
ಅದು.
madam, pension link ಮಾಡ್ಬೇಕಂದ್ರೆ ಐನೂರು ರೂಪಾಯಿ ಕೊಡ್ಬೇಕು ಅವ್ರಿಗೆ. ಇನ್ಕಮ್ ಸರ್ಟಿಫಿಕೇಟ್ ಮಾಡ್ಬೇಕಂದ್ರೆ ಪ್ರತಿಯೊಂದಕ್ಕೂ ರೇಟ್ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾನೆ
ಆಯ್ತಪ್ಪ ಆಯ್ತಪ್ಪ, ಅವ್ರಿಗೆ ಅವ್ರ ಜವಾಬ್ದಾರಿ ಅರ್ಥ ಮಾಡ್ಕೊಂತ ಇಲ್ಲ. ನಿಮಗೆ ಆ ಭಾಗದಲ್ಲಿ ಕುಂದುಕೊರತೆಗಳು ಸ್ಪಂದಿಸ್ತಾ ಇಲ್ಲ.
ಮೇಡಮ್. ನಾವು ನಿಮ್ಗೆ, ನೀವು ಒಬ್ಬ ಜನಪ್ರತಿನಿಧಿ ಮೇಡಮ್, ದಯವಿಟ್ಟು ಅವನ್ನ ಲೀನಿಂದ ಕಳಿಸ್ಬಿಡಿ ಮೇಡಮ್. ಅವರನ್ನ
ಮೇಡಮ್,
ಬೇರೆ ಕಡೆ
ಬೇರೆ ಕಡೆಯಿಂದ ಕಳಿಸಿ ಮೇಡಮ್.
ನಿನ್ನೆ ಒಂದೇ ಒಂದು ವಿಷಯ ಮೇಡಮ್, ಇರೋಣ.
ನಮ್ ಬೇಡ ನಮ್ಗೆ.
ಅವ್ರೇನಂತಾರೆ ಗೊತ್ತ ಅವ್ರೇನಂತಾರೆ ಗೊತ್ತಾ ಮೇಡಮ್?
ನಿನ್ನೆ ಇರೋಣ ಇರೋಣ
ಜನಗಳ ಹತ್ರ ಹೇಗೆ ಹೇಗೆ ಬಿಟ್ಟು ಸಾಕಾಗ್ಬಿಟ್ಟಿದೆ ನನಗೆ ಅಂತ ಹೇಳ್ತಾರೆ ಮೇಡಮ್.
ನಿನ್ನೆ ಒಂದೇ ಒಂದು ವಿಷಯ ಮೇಡಮ್, ಒಂದು ಫ್ರೆಂಡ್ಸ್ ಆಗಿದ್ರು. ಯಪ್ಪ ಇವತ್ತು ನನ್ಗೆ ಮಾತಾಡಕ್ಕೆ ಇದಿಲ್ಲ, ಪುರ್ಸತ್ತಿಲ್ಲ, ನಾಳೆ ಸಂಡೇ ಫ್ರೀ ಆಗಿರ್ತೀವಿ, ಕಾಲ್ ಮಾಡ್ಕೊಂಡು ಬಾಪ್ಪ ಅಂದ್ರು. ಕಾಲ್ ಮಾಡಿದ್ವಿ ಮೇಡಮ್. ಸರ್ ಎಲ್ಲಿದ್ರೆ ಸರ್ ಅಂತ ಹೆಂಡತಿ ಕೈ ಕೊಟ್ಬಿಟ್ಟು, ಸರ್ ನೀವು ಈ ತರ ಎಲ್ಲ ಮಾಡಿದ್ರ ಅಂತ ನಾನು ನಿಮ್ಮ ಊರ್ ಮೇಲೆ ನೋಟಿಸ್ ಕಳಿಸಿದೆ ಅಂತ ಹೆಂಡತಿ ಕೈ ಫೋನ್ ಕೊಟ್ಟು ಇದು ಮಾಡಿಸಿದೆ.
ನೋಡಿ ತಹಶೀಲ್ದಾರ್ ಮೇಡಮ್, ನೀವೇ ನೋಡಿ ಮೇಡಮ್ ಹೆಂಗೆ ಮಿಸ್ಬಿಹೇವಿಯರ್ ಮೇಡಮ್ ಎಲ್ಲಾನು
ಆಯ್ತು ಆಯ್ತಪ್ಪ, ನೀವ್ ಇಷ್ಟು ಜನ ಇವಾಗ ಒಂದ್ ವಿಲೇಜ್ ಅಕೌಂಟೆಂಟ್ ಅವ್ರ ಜವಾಬ್ದಾರಿಯಿಂದ ನಡ್ಕೊಂಡಿಲ್ಲ, ಕಷ್ಟ ಸುಖಕ್ಕೆ ಸ್ಪಂದಿಸ್ತಾ ಇಲ್ಲ ಅಂತಾನೆ ನಿಮ್ ನೋವಿರೋದು. ನೀವ್ ಹೇಳ್ತಾ ಇರೋದು ನಿಮ್ ನಿಮ್ ಸಮಸ್ಯೆಗಳನ್ನ ಹೇಳ್ತಾ ಇರೋದು ಒಂದ್ ಆ ಭಾಗದಲ್ಲಿರುವಂತ ವಿಲೇಜ್ ಅಕೌಂಟೆಂಟ್
ಮೇಡಮ್.
ಫಸ್ಟ್ ಅಲ್ಲಿ ಈಗ
ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇಲ್ಲ ಅಂತ ಹೇಳ್ತಾ. ಆಯ್ತಪ್ಪ, ನಿಮ್ ದೂರ್ ನಂಗೆ ಅರ್ಥ ಆಯ್ತು.
ಹ್ಞೂ ಮೇಡಮ್, ಅರ್ಥ ಆಯ್ತು ಮೇಡಮ್.
ಅದನ್ನ ನೀವು ಸಹನೆಯಿಂದನೂ ಕೂಡ ವರ್ತಿಸ್ಬೇಕಾಗತ್ತೆ.
ಹ್ಞೂ ಮೇಡಮ್, ನಾವು ತುಂಬಾ ಸಹನೆಯಿಂದ ಮೇಡಮ್.
ಅಷ್ಟ ಆವೇಶ, ಅಷ್ಟೊಂದು ಆವೇಶ ಈ ಸಂದರ್ಭದಲ್ಲಿ ಸರಿ ಅಲ್ಲ,
ಬೇಕಾಗಿಲ್ಲ, ನಿಜ ಮೇಡಮ್.
ಆಯ್ತು, ಹೌದು ಮೇಡಮ್.
ಅರ್ಥ ಆಯ್ತಲ್ಲ?
ಮೇಡಮ್, ಇನ್ಕಮ್ ಈ ಒಂದು ಇನ್ಕಮ್ ಸಹ ಎಷ್ಟೋ ರೇಷನ್ ಕಾರ್ಡ್ಗೆ ಹೋಗೋಕ್ ಕಾರಣ ಅವರೇ. ಎಲ್ರಿಗೂ ಮೂರು ಮೂರು ಲಕ್ಷ ನಾಲ್ಕು ಲಕ್ಷ ಇನ್ಕಮ್ ಬರೆಯೋದು. ಯಾರ್ದು ಸ್ಯಾಲರಿ ಸ್ಲಿಪ್ ಇಲ್ಲದೆ ಇದ್ರು ಬರೆಯೋದು ಅವ್ನು ಬೇಕಂತಾನೆ ಟಾರ್ಗೆಟ್ ಮಾಡಿ ಏನಾದ್ರು ಅರೇಂಜ್ ಮಾಡಿರ್ತಾರೆ. ನಿಮ್ಗೆ ಹೇಳಿರ್ತೀವಾ, ನಮ್ಮ ಮೇಲೆ ಬರೆಯೋದು ಬೇಕಂತ ನಾವು.
ಆಯ್ತಪ್ಪ, ಆ ತರ ಬುದ್ಧಿ ಏನಾದ್ರೂ ಇದ್ರೆ ತಪ್ಪೆ.
ನೋಡಿ ಮೇಡಮ್, ತಹಶೀಲ್ದಾರ್ ದಯವಿಟ್ಟು ಮೇಡಮ್ ಮಾಡ್ಬಿಡಿ ಮೇಡಮ್ ಅವರನ್ನ.
ಆ ತರ ಬುದ್ಧಿ ಇದ್ರೆ ತಪ್ಪೆ.
ಅವ್ರು ಮಾತ್ರ ತುಂಬಾ.
ಅಷ್ಟ್ ಹೇಳೋದು ನಿಮ್ ಧರ್ಮ, ಸಾಕು.
ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಿ ಅಂತ ಹೇಳಿ ಬೇರೆಯವ್ರನ್ನ ಹಾಕಿಸ್ಕೊಳ್ಳೋಣ.
ಇದ್ರ ಮೇಲ್ ಜಾಸ್ತಿ ಮಾತಾಡ್ಬಾರ್ದು.
ಅಷ್ಟೇ ಅಷ್ಟೇ ಮೇಡಮ್.
ಹಾ, ಹೇಳಿದೀರ, ಬನ್ನಿ ಈ ಕಡೆ.
ಸರಿ ಮೇಡಮ್.
ಮಶಾನ್ ಮಾಡಬೇಡಿ ಮೇಡಮ್.
ನಾವ್ ಅದನ್ನ ಮಾಹಿತಿ ತಗೊಂಡ್ಬೇಕಲ್ಲ. ಹೆಣ್ಮಕ್ಳನ್ನ ಉಸೂರ್ ಅನ್ಸ್ಕೊಂಡ್ರೆ, ಓಡಾಡ್ಸಿದ್ರೆ ಒಳ್ಳೇದಾಗತ್ತ ಅವ್ರ ಮನೆಗೆ, ಮಕ್ಕಳಿಗೆಲ್ಲ? ನಮಗೇನು ಗೊತ್ತಿಲ್ಲ. ಆ ಎಮ್ಮಾಗ್ ಮೋಸ ಆಗ್ಬಾರ್ದು. ಅವ್ನ್ ಯಾಕ್ ಮೋಸದ ಕೆಲ್ಸ ಮಾಡ್ಬೇಕು? ಯಾಕ ಅಂತ ಅಜ್ಜಿಯರ ಹತ್ರ ಯಾಕ್ ದುಡ್ಡು ಇಸ್ಕೊಬೇಕು?
ಪೊಲೀಸರು ಹೇಳ್ತಾರಲ್ಲ,
ಏನ್ ಪೊಲೀಸ್ ಅವ್ರು ಹೇಳ್ತಾರೆ, ಹೋಗಜ್ಜಿ ನೀನು.
ಅಲ್ಲ,
ನನಗ್ ಗೊತ್ತಿಲ್ಲ, ನಂಗ್ ಗೊತ್ತಿಲ್ಲ. ನೀವ್ ಆ ಅಜ್ಜಿ ದುಡ್ಡು ಕೊಡ್ಸ್ಬೇಕು. ಪೊಲೀಸ್ ಅವ್ರನ್ನು ಬಿಡಲ್ಲ, ನಿಮ್ಮನ್ನು ಬಿಡಲ್ಲ. ನಾನು ಆ ಅಜ್ಜಿ ದುಡ್ಡು ವಾಪಸ್ ಕೊಟ್ಟಿಲ್ಲ ಬಿಡ್ಬೇಡಿ. ಏನ್ ಸ್ವಂತವ್ರಾದ್ರೆ ಏನು?
ಮನೆ ಇಲ್ಲ, ನಾನೇನ್ ಮಾಡಪ್ಪ, ಹಾಸ್ಪಿಟಲ್ ಬಿ ಪಿ ಶುಗರ್ ಎಲ್ಲ ಇದೆ ನಮ್ಗೆ. ಅವರು ಯಾರು ನೋಡ್ತಾರಮ್ಮ ನಮ್ಗೆ?
ಆಯ್ತು, ಏನೋ ದಾರಿ ಮಾಡ. ಎಮ್ಮಂಗ್ ಸ್ವಲ್ಪ ಸ್ವಲ್ಪನೇ ದುಡ್ಡು ವಾಪಸ್ ಕೊಡ್ಸ್ಬಿಟ್ಟು ಹೇಳ್ತೀನಿ. ಪೊಲೀಸವ್ರಿಗೂ ಹೇಳ್ತೀನಿ ನಾನು, ಬಿಡೋಂಗಿಲ್ಲ. ಈ ವಯಸ್ಸು ಅಜ್ಜಿಗ್ ಮೋಸ ಮಾಡ್ತಾನೆ, ಯಾಮಾರಿಸ್ತಾನೆ ಅವನ್. ಯಾಕೆ? ಅಯ್ಯೋ, ಅವ್ನ್ ಮನೆ ಕೊಟ್ಟೆ ನೀನು, ಮನೆ ಬೇರೆ ಕೊಟ್ಟೆ ಅಂತ ಹೇಳ್ತೀಯ. ಬುದ್ಧಿ ಹೇಳ್, ದುಡ್ಡು ಕೊಡ್ಸು. ಆಯ್ತು.
ಈಗ ಇದೆಲ್ಲ ಒಂದೇನಾ?
ಮುಂದಂತ ಕಟ್ಕೊಬೇಕಲ್ವಾ?
ಬಿಡಿ, ಅವ್ರು ಎಲ್ಲಿದ್ರು ಹುಡುಕಿ ನಿಮ್ ದುಡ್ಡು ಕೊಡಿಸ್ತಾರೆ, ಹೋಗಿ ಸ್ವಲ್ಪ ಟೈಮ್ ತಗೊಂಡು. ಇರ್ಲಿ, ನಮ್ಗ್ ಗೊತ್ತಿಲ್ಲ ಯಾಕೆ ಇಸ್ಕೊಬೇಕು ಅವ್ರು. ಆ ಅಮ್ಮಗ್ ಬುದ್ಧಿ ಇಲ್ಲ, ಅವ್ನ್ ಹೆಂಗ್ ಇಸ್ಕೊಂತಾನೆ ದುಡ್ಡು? ಹೆಣ್ಮಕ್ಳನ್ನ ಯಾಮಾರ್ಸೋದೇ ಕೆಲ್ಸನ ಅವ್ರು ಚೀಟಿ ಹಾಕೊಂಡು.
ಅದು ಐದನೇ ತಾರೀಕು ಚೀಟಿ ಮೇಡಮ, ಐದನೇ ತಾರೀಕು ಚೀಟಿ, ಆರನೇ ತಾರೀಕು ಗಾಡಿ ಹಾಕೊಂಡು ಬರೋನ್ ಮನೆ ಹತ್ರ.
ಎಲ್ ಸಿಗ್ತಾರೆ ಇಂಥ ಅಮಾಯಕರು? ಇಂಥವ್ರಿಗೆ ಟೋಪಿ ಹಾಕೋದು. ನಿನ್ ದುಡ್ಡು ಕೊಡಿಸ್ತೀನಿ ಹೋಗಿ ಅಮ್ಮ, ಎಲ್ಲೋಗ್ತಾನೆ ನೋಡ್ತೀನಿ ನಾನು.
ಏನು ನಿಮ್ಮ ಗ್ರಾಮದಲ್ಲಿ ಪ್ರಾಬ್ಲಮ್ ಇದೆ?
ಸರ್, ದಾಸನಹಳ್ಳಿ ಗ್ರಾಮ, ದಾಸನಹಳ್ಳಿ ಗ್ರಾಮಕ್ಕೆ ಇದುವರೆಗೂ ಸ್ಮಶಾನ ಇಲ್ಲ. ಸ್ಮಶಾನಕ್ಕಾಗಿ ನಾಲ್ಕು ವರ್ಷದಿಂದ ನಾವು ತಹಶೀಲ್ದಾರ್ಗೆ, ಡಿ ಸಿಗೆ, ಎ ಸಿಗೆ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಎಲ್ಲರಿಗೂ ಇದುವರೆಗೂ ಅರ್ಜಿಗಳನ್ನು ಕೊಟ್ಟಿದ್ದೇವೆ ಸರ್. ಅದು ಸಂಬಂಧಪಟ್ಟಂಗೆ ತಹಶೀಲ್ದಾರ್ ಕೂಡ ಒಂದು ಸತಿ ಸ್ಮಶಾನ ಮಂಜೂರು ಮಾಡಬೇಕು ಅಂತ ಒಂದು ಸರ್ವೆ ದಾಖಲೆಯನ್ನು ಕೇಳಿದ್ದಾರೆ. ಕೇಳಿ ಮತ್ತೆ ಅದು ಸಂಬಂಧಪಟ್ಟಾಗೆ ದಾಖಲೆಯನ್ನು ಕೂಡ ರೆಡಿ ಮಾಡಿದ್ದಾರೆ. ಆದರೆ ತಾಲೂಕು ಸರ್ವೆ ಕೂಡ ಆಗಿದೆ, ಒಂದು ಎಕರೆ ಇಪ್ಪತ್ತ್ಮೂರು ಗುಂಟೆ ಅನ್ನುವಂಥದ್ದು ಸರ್ವೆ ಕೂಡ ಆಗಿ ಇದುವರೆಗೂ ಸರ್ವೆಗೆ ಆಗಿ ಆಗಿರುವಂಥದ್ದನ್ನು ತಡೀತಾ ಇದ್ದಾರೆ ಸರ್. ತಡೆದು ಇದುವರೆಗೂ ದಾಸನಹಳ್ಳಿ ಗ್ರಾಮಕ್ಕೆ ಸ್ಮಶಾನ ಅನ್ನುವಂಥ ಅನ್ನೋದನ್ನು ಮಂಜೂರು ಮಾಡೋದಕ್ಕೆ ವಿಲೇಜ್ ಅಕೌಂಟೆಂಟು ಮತ್ತು ಆರ್ ಐ ಮತ್ತು ತಾಲ ತಾಲೂಕು ಆಡಳಿತ ವರ್ಗ ಪೂರ್ತಿ ವಿಫಲ ಆಗಿಬಿಟ್ಟು ಇವತ್ತು ನಾವು ಇಲ್ಲಿಗೆ ಬಂದು ಮಾನ್ಯ ತಹಶೀಲ್ದಾರ್ ಶಾಸಕರನ್ನ ಭೇಟಿಯಾಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಸರ್. ಇದುವರೆಗೂ ನಾನ್ನೂರರಿಂದ ಐನೂರು ಜನ ಗ್ರಾಮದಲ್ಲಿ ವಾಸವಾಗಿದ್ವಿ. ಆ ಒಂದು ಗ್ರಾಮಕ್ಕೆ ಇದುವರೆಗೂ ಒಂದು ಸ್ಮಶಾನ ಇಲ್ಲದೆ ಇರುವಂಥ ನಮ್ಮೆಲ್ಲರ ದುರದೃಷ್ಟ. ಅದಕ್ಕೋಸ್ಕರ ನಾವು ಇಲ್ಲಿ ಮುಂದಿನ ದಿನಗಳಲ್ಲಿ ಇದೇ ರೀತಿಯಲ್ಲಿ ಮುಂದುವರೆದ್ರೆ ನಾವು ಧರಣಿ ಕೂಡ ಮಾಡಬೇಕಾಗುತ್ತೆ ಅನ್ನೋದನ್ನು ಈ ಮೂಲಕ.
ಸರ್, ಈಗ ಲಂಚದ ಕೇಳ್ತಾ ಇದ್ದಾರೆ, ಹಣ ಕೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಯಾರದು ಕೇಳ್ತಿ ಕೇಳಿದ್ದು, ಈ ಯಾತಕ್ಕಾಗಿ ಕೇಳಿದ್ರು
ಸರ್, ಗ್ರಾಮ ಆಡಳಿತಾಧಿಕಾರಿ ಆಗಂತ ಕಾಸಿಂ ಅಲಿ ಎನ್ನುವಂಥವರು ವಿವಿಧ ಫಲಾನುಭವಿಗಳಿಗೆ ವಿವಿಧ ರೀತಿಯಲ್ಲಿ ಬೇಕಾಗಿರುವಂಥ ಸೌಲಭ್ಯ ಪಡಿಬೇಕಾದ್ರೆ ಅಂಥ ಒಂದು ಸಂದರ್ಭದಲ್ಲಿ ವಿವಿಧ ರೀತಿಯ ಡಿಮ್ಯಾಂಡ್ ಡಿಮ್ಯಾಂಡ್ ಹೇಗಿರುತ್ತೋ ಅದರ ಮೇಲೆ ಐದು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ ಎನ್ನೋದು ಎನ್ನೋದ್ರ ಮೇಲೆ ಅವ್ರು ಡಿಮ್ಯಾಂಡ್ ಮಾಡಿಕೊಂಡು ಮತ್ತೆ ಆ ಒಂದು ಸ್ಮಶಾನ ಮಂಜೂರು ಮಾಡೋದಕ್ಕೆ ಕಾರಣ ಕೂಡ ಅವರು ದುಡ್ಡು ಕೊಟ್ಟಿಲ್ಲ. ದುಡ್ಡು ಬೇರೆಯವರಿಂದ ಅತಿ ಹೆಚ್ಚಾಗಿ ದುಡ್ಡು ಬರ್ತಾ ಇರೋ ಕಾರಣಕ್ಕೋಸ್ಕರ ಅವ್ರೇನು ಮಾಡ್ತಾ ಇದ್ದಾರೆ, ಗ್ರಾಮಕ್ಕೆ ಇದುವರೆಗೂ ಸ್ಮಶಾನ ಮಂಜೂರು ಮಾಡಬೇಕಂದ್ರೆ ವರದಿ ಕೂಡ ಗ್ರಾಮದ ವಿರುದ್ಧವಾಗಿ ರಿಪೋರ್ಟನ್ನು ಹಾಕ್ತಾರೆ. ಯಾಕಪ್ಪ ಹಾಕ್ತಾರೆ ಅಂದರೆ ಬೇರೆ ಕಡೆಯಿಂದ ಏನೋ ಬರ್ತಾ ಇರುತ್ತೆ, ಅದರ ಪರವಾಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ ಹೊರತು ಗ್ರಾಮದ ಪರವಾಗಿ, ಜನರ ಪರವಾಗಿ ಅಥವಾ ಇನ್ನೊಬ್ಬರ ಪರವಾಗಿ ಯಾರ ಪರವಾಗಿ ಸಹಿತ ಕೆಲಸವನ್ನು ಮಾಡ್ತಾ ಇಲ್ಲ ಸರ್.
ಸರ್? ಏನೇನಕ್ಕೆಲ್ಲ ಅವರು ಹಣ ತೆಗೆದುಕೊಳ್ತಾರೆ?
ಸರ್, ಇಂಥದ್ದೆಲ್ಲ ಸರ್ಕಾರಿ ಸೌಲಭ್ಯ ಏನಿದಾವೆ ಎಲ್ಲದಕ್ಕೂ ಸಹಿತ ಒಂದರಿಂದ ಸ್ಟಾರ್ಟಿಂಗಿಂದ ಹಿಡಿದು ಎಂಡ್ ತನಕ ಏನು ಸೌಲಭ್ಯಗಳಿದ್ದಾವೆ, ಬರ್ತ್ ಸರ್ಟಿಫಿಕೇಟಿಂದ ಹಿಡಿದು ಡೆತ್ ಸರ್ಟಿಫಿಕೇಟ್ ತನಕನೂ, ಸನ್ರೈಸ್ ಸರ್ಟಿಫಿಕೇಟಿಂದ ಹಿಡಿದು ರೈತ ಸರ್ಟಿಫಿಕೇಟ್ನವರೆಗೂ, ಜಾತಿ ಸರ್ಟಿಫಿಕೇಟನ್ನು ಕೊಡಬೇಕಂದ್ರೂ ಸಹಿತ ಅವ್ರಿಗೆ ಇಂತಿಷ್ಟು ಅಂತ ಫಿಕ್ಸ್ ಅವನೇ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾನೆ ಸರ್.
ಇದ್ರ ಬಗ್ಗೆ ನೀವು ಯಾರಿಗೂ ದೂರು ಕೊಟ್ಟಿಲ್ವಾ ಹಿಂದೆ?
ಇದು ಈಗಾಗಲೇ ತಹಶೀಲ್ದಾರ್ ಗಮನಕ್ಕೆ ತಂದಿದ್ದೀವಿ. ಜಿಲ್ಲಾಧಿಕಾರಿಗಳು ಕೂಡ ಒಂದ್ಸತಿ ಮೆಮೊರಂಡಮ್ ಕೂಡ ಕೊಟ್ಟಿದ್ದೀವಿ ಸರ್. ಅವರನ್ನ ಇಡೀ ಅವರನ್ನ ಇಲ್ಲಿಂದ ವರ್ಗಾವಣೆ ಮಾಡಬೇಕು ಇಲ್ಲ ಸಸ್ಪೆಂಡ್ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಬೇಡಿಕೆ ಸರ್.
ಇವಾಗ ಎಮ್ ಎಲ್ ಎ ಹತ್ರ ಹೇಳಿದಿರಲ್ಲ, ಮೇಡಮ್ ಏನು ಹೇಳಿದ್ದಾರೆ?
ಹಾಂ ಮೇಡಮ್, ನನಗೊಂದು ನಾಲ್ಕು ದಿನ ಕಾಲಾವಕಾಶ ಕೊಡಿ, ಅದ್ರ ಬಗ್ಗೆ ನಾನು ಕೂಲಂಕುಷವಾಗಿ ಇದು ಮಾಡಿಕೊಂಡು ಮಂಜೂರು ಮಾಡ್ಕೊಡ್ತೀವಿ ಅಥವಾ ಅವರನ್ನ ಬೇರೆ ಕಡೆ ವರ್ಗಾವಣೆಯನ್ನು ಮಾಡ್ತೀವಿ ಅಂತ ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ, ಮಾತಿನ ಆಶ್ವಾಸನೆ ಕೊಟ್ಟಿದ್ದಾರೆ.
ಇದರಲ್ಲಿ ನಿಮ್ಗೆ ಒಪ್ಪಿಗೆ ಇದೆಯಾ ಮೇಡಮ್ ಹೇಳ್ತಾರೆ ಮಾ?
ಒಪ್ಪಿಗೆ ಅನ್ನೋದು ಮಂಜೂರಾಗೋ ತನಕ ಎಲ್ಲ ಒಪ್ಪಿಗೆ ಆಗುತ್ತೆ ಸರ್, ಮಂಜೂರು ಆಗ್ಬೇಕಲ್ವಾ?